ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ಯುಗಳಗೀತೆ ಭಾಗ 44. ಅವನ ಸಂಕಟವನ್ನು ಕಂಡು ಒದ್ದಾಡಿತು ಅವಳ ಮನಸ್ಸು. ತಾನೊಬ್ಬಳು ವೈದ್ಯೆಯಾಗಿ ಅವನ ಆರೋಗ್ಯ ಸ್ಥಿತಿಯ ಬಗ್ಗೆ ತಿಳಿದಿದ್ದು ಹೀಗೆ ಮಾಡಿದ್ದು ತಪ್ಪೆನಿಸಿ ನೊಂದುಕೊಂಡಿತು ಅವಳ ಅಂತರಂಗ. ನಿಶ್ಶಕ್ತಗೊಂಡಿದ್ದವ ತ್ರಾಣವಿಲ್ಲದೆ ಬಿದ್ದುಕೊಂಡಿದ್ದ. ಈಗ ಅವಳಿಗೆ ಗಾಬರಿಯಾಯಿತು. ಪ್ರಖ್ಯಾತ್, ಏನಾಗ್ತಿದೆ? ಕಣ್ಬಿಡು ಎನ್ನುತ್ತಾ ಅವನ ಕೆನ್ನೆ ತಟ್ಟಿದಳು. ಅವನು ಕದಲಲಿಲ್ಲ. ಅವನ ಮೊಗ ಪೂರ ಬೆವರಿನಿಂದಾವೃತವಾಗಿತ್ತು. ಮೈ ಬೆಚ್ಚಗಾಗತೊಡಗಿತ್ತು. ಏನು ಮಾಡಬೇಕೆಂದೇ ತೋಚಲಿಲ್ಲ ಆಶ್ವೀಜಾಳಿಗೆ. ಅವನ ಸ್ಥಿತಿಗೆ ನೀನೇ ಕಾರಣವೆಂದು ಅವಳ ಅಂತರ್ಮನ ಇರಿದು ಕೊಲ್ಲುತ್ತಿತ್ತು. ಕೂಡಲೇ ಅಡುಗೆ ಮನೆಗೆ ಬಂದವಳು ತನಗೆ ತಿಳಿದಿದ್ದ ಕಷಾಯವೊಂದನ್ನು ಚಕಚಕನೆ ಮಾಡಿ ಮುಗಿಸಿದ್ದಳು. ಕಷಾಯವನ್ನು ಲೋಟಕ್ಕೆ ಬಗ್ಗಿಸಿಕೊಳ್ಳುವಾಗ ಸಣ್ಣಗೆ ನಡುಗುತ್ತಿದ್ದವು ಅವಳ ಕೈಗಳು. ಅವಸರದಲ್ಲಿ ಕಷಾಯವನ್ನು ಅವನ ಬಳಿ ತಂದು ಅವನಿಗೆ ಕುಡಿಸಿದಳು. ಕೊಂಚ ಸುಧಾರಿಸಿಕೊಂಡನಾದರೂ ಆಯಾಸ ಹಾಗೆಯೇ ಇತ್ತು. ತನ್ನ ಸೀರೆಯ ಸೆರಗಿನಿಂದ ಅವನ ಮುಖವನ್ನು ಒರೆಸಿದಳು. ಅವನು ಮೆತ್ತಗೆ ಕಣ್ತೆರೆದು ಅವಳನ್ನೊಮ್ಮೆ ನೋಡಿದನು. ಅದೆಷ್ಟೋ ದಿನಗಳ ನಂತರ ಅವನು ಕಾತರಿಸಿದ್ದ ಪ್ರೀತಿ ಅವಳ ಕಂಗಳಲ್ಲಿ ಕಂಡಿತ್ತು. ಇಷ್ಟು ದಿನ ತನ್ನ ಬಗ್ಗೆ ದ್ವೇಷವನ್ನೇ ಬೆಳೆಸಿಕೊಂಡಿದ್ದವಳು, ಕೋಪವನ್ನೇ ಉಸಿರಾಡುತ್ತಿದ್ದವಳು ಇಂದು ಪ್ರೇಮದಿಂದ ಕಾಳಜಿ ಮಾಡುತ್ತಿರುವುದನ್ನು ಕಂಡು ಅವನ ಹೃದಯ ತುಂಬಿ ಬಂದಿತ್ತು. ಅವನು ರೆಪ್ಪೆ ಮುಚ್ಚದೆ ತನ್ನನ್ನೇ ನೋಡುತ್ತಿರುವುದನ್ನು ಕಂಡು ಕೊಂಚ ಗಲಿಬಿಲಿಗೊಂಡಳು ಹುಡುಗಿ. ಮನದ ಮೂಲೆಯಲ್ಲಿ ಪಶ್ಚಾತ್ತಾಪದ ಛಾಯೆ ಇತ್ತಲ್ಲ. ಅವನ ಕಣ್ಣಲ್ಲಿ ಕಣ್ಣಿಡಲು ಧೈರ್ಯ ಸಾಲಲಿಲ್ಲ. ಸಾರಿ, ನೀನು ಮಲಗಿ ರೆಸ್ಟ್ ಮಾಡು ಎಂದು ಎದ್ದು ಹೊರಡುತ್ತಿದ್ದವಳ ಕೈ ಹಿಡಿದುಕೊಂಡನು. ಅವಳ ಹೃದಯ ಬಡಿತ ಕ್ಷಣದಲ್ಲಿ ಏರಿಳಿದಿತ್ತು. ನನಗೆ ಅಣಬೆ ಅಂದರೆ ಅಲರ್ಜಿ ಅಂತ ನಿನಗೆ ಗೊತ್ತಿತ್ತು ಅಂತ ನನಗೆ ಗೊತ್ತಿದೆ ಹರ್ಷಿ. ನನ್ನಿಂದಾಗಿ ನೀನು ಎಷ್ಟೆಲ್ಲ ನೋವು ಅನುಭವಿಸಿದ್ದೀಯಾ. ಆ ನೋವಿನ ಮುಂದೆ ಈ ನೋವು ಶೂನ್ಯ. ನನಗೆ ಶಿಕ್ಷೆ ಕೊಟ್ಟು ನೀನು ಪಶ್ಚಾತ್ತಾಪ ಪಡುವ ಅವಶ್ಯಕತೆ ಇಲ್ಲ. ನೀನು ಕೊಡುವ ಎಲ್ಲ ಶಿಕ್ಷೆಗಳಿಗೂ ನಾನು ಬದ್ಧ ಎಂದನು. ಅವಳಿಗೆ ಅಳು ಉಕ್ಕಿತು. ಅವನೆದುರು ಕಣ್ಣೀರು ಜಾರದಂತೆ ತುಟಿ ಕಚ್ಚಿ ಸಹಿಸಿಕೊಂಡಳು. ಅವನನ್ನು ಶಿಕ್ಷಿಸಬೇಕೆಂದುಕೊಂಡಿದ್ದು ಸತ್ಯ. ಆದರೆ ಅವನಿಗಾಗುವ ನೋವಿನಿಂದ ತನ್ನ ಮನಸ್ಸು ಒದ್ದಾಡುವುದೇಕೆ? ಖುಷಿಯಾಗಬೇಕಿತ್ತಲ್ಲವೇ ತನಗೆ? ಕಣ್ಣು ಕಟ್ಟಿ ಕಾಡಿಗೆ ಬಿಟ್ಟಂತೆ ಗೊಂದಲದಿಂದ ವಿಲಪಿಸಿಬಿಟ್ಟಿತು ಅವಳ ಹೃದಯ. ನನ್ನ ಮನಸ್ಸು ಪುನಃ ಅವನತ್ತ ವಾಲುತ್ತಿದೆಯೇ ಎಂಬ ಯೋಚನೆಯೇ ಅವಳನ್ನು ಕಂಗಾಲಾಗಿಸಿತು. ತನ್ನ ಕೈ ಬಿಡಿಸಿಕೊಂಡು ಅವನ ರೂಮಿನಿಂದ ಹೊರಗೋಡಿದಳು. ಸೀದಾ ಟೆರೆಸ್ ತಲುಪಿದವಳು ಮಂಡಿಯೊಳಗೆ ಮುಖ ಹುದುಗಿಸಿ ಮುದುಡಿ ಕುಳಿತು ಬಿಟ್ಟಳು. ಕಣ್ಣಲ್ಲಿ ಒಂದರ ಮೇಲೊಂದು ಹನಿಗಳು ಧುಮ್ಮಿಕ್ಕುತ್ತಿದ್ದವು. ಅವನನ್ನು ಬಿಟ್ಟು ಹೋಗಬೇಕೆಂದುಕೊಂಡರೂ ಆಗದು, ಅವನೊಂದಿಗೆ ಹೊಂದಿಕೊಂಡು ಹೋಗಬೇಕೆಂದುಕೊಂಡರೂ ಆಗದು. ಒಡಲ ತುಂಬೆಲ್ಲ ವಿಚಿತ್ರವಾದ ಹಿಂಸೆ, ವಿವರಿಸಲಾಗದ ಸಂಕಟ. ಅತ್ತಳು, ಎದೆ ಬಿರಿಯುವಂತೆ ಅತ್ತಳು. ಮನಸ್ಸು ಹಗುರಾಗಲಿಲ್ಲ. ತಲೆಗೇರಿದ್ದ ಚಿಂತೆಯ ಭಾರ ಇಳಿಯಲಿಲ್ಲ. ಆಶಿ, ಆ ಕರೆ ಅವಳ ಮನಕ್ಕೆ ಎಷ್ಟೋ ತಂಪೆರೆದಿತ್ತು. ಕಣ್ತೊಳೆದುಕೊಂಡು ಎದ್ದು ನಿಂತಳು ಆಶಿ. ಅವಳೆದುರಿರುವುದು ಮಧುರ.
ಏನಾಯಿತು ಆಶಿ, ಇಲ್ಯಾಕೆ ಬಂದು ಅಳ್ತಿದ್ದೀಯಾ? ಆತಂಕದಿಂದ ಕೇಳಿದಳು. ಅವಳು ಅಳುವನ್ನು ಕಷ್ಟದಿಂದ ತಡೆಹಿಡಿದು ಮೆಟ್ಟಿಲು ಹತ್ತಿ ಬಂದಿದ್ದನ್ನು ನೋಡಿ ಹಿಂಬಾಲಿಸಿ ಬಂದಿದ್ದಳು ಮಥುರಾ. ಗೆಳತಿಯನ್ನು ಕಂಡ ಕೂಡಲೇ ತನ್ನ ನೋವನ್ನೆಲ್ಲ ಹೊರಹಾಕಲು ಮಡಿಲೊಂದು ಬೇಕೆನಿಸಿತು ಆಶಿಗೆ. ಅವಳನ್ನಪ್ಪಿ ಅಳತೊಡಗಿಬಿಟ್ಟಳು. ನನ್ನಿಂದಾಗ್ತಿಲ್ಲ ಮಥುರಾ, ನನ್ನ ಸಮಸ್ಯೆಗಳಿಗೆ ಕೊನೆಯೇ ಇಲ್ಲವೇನೋ ಅನ್ನಿಸ್ತಿದೆ. ಮದುವೆಗೆ ಮುಂಚೆ ಒಂದು ರೀತಿಯ ಹಿಂಸೆ, ಮದುವೆ ಆದಮೇಲೆ ಒಂದು ರೀತಿಯ ಹಿಂಸೆ. ನಾನೇನು ಮಾಡಲಿ ಮಥು? ಅವಳ ಕಣ್ಣೀರು ಮಥುರಾಳ ಭುಜವನ್ನು ತೋಯಿಸಿತ್ತು. ಗೆಳತಿಯ ಅಳುವನ್ನು ಸಹಿಸಲಾಗಲಿಲ್ಲ ಅವಳಿಗೆ. ಆಶಿ, ಈಗ ಏನಾಯಿತು ಅಂತ ಇಷ್ಟು ಅಳ್ತಿದ್ದೀಯಾ? ಯಾರಿಂದ ನೋವಾಯಿತು ಎಂದಳು. ನೋವಾಗಿದ್ದು ನನ್ನಿಂದ ಮಥುರಾ. ಪ್ರಖ್ಯಾತ್ಗೆ ಅಲರ್ಜಿ ಅಂತ ಗೊತ್ತಿದ್ದು ಅಣಬೆ ತಂದು ಅಡುಗೆ ಮಾಡಿದೆ. ನಾನೊಬ್ಬಳು ಡಾಕ್ಟರಾಗಿ ಹೀಗೆ ಮಾಡುವುದಕ್ಕೆ ಹೇಗೆ ಸಾಧ್ಯ ಮಥುರಾ? ಅವನ ಬಗ್ಗೆ ಇಷ್ಟೆಲ್ಲ ದ್ವೇಷವಿಟ್ಟುಕೊಂಡಿರುವವಳು ಅವನು ನೋವಿನಿಂದ ಒದ್ದಾಡುವಾಗ ಖುಷಿ ಪಡಬೇಕಿತ್ತು. ಆದರೆ ಅವನ ಸಣ್ಣ ಸಂಕಟವನ್ನು ನನ್ನಿಂದ ಸಹಿಸಲು ಆಗುತ್ತಿಲ್ಲ. ನನಗೆ ಹುಚ್ಚು ಹಿಡಿಯುತ್ತಿದೆ ಮಥುರಾ ಎಂದು ಬಡಬಡಿಸಿದವಳನ್ನು ಕಂಡು ನಿಜಕ್ಕೂ ಸಂಕಟವಾಯಿತು ಮಥುರಾಳಿಗೆ. ಆಶಿಯ ಮನಸ್ಸು ಸಮಸ್ಥಿತಿಯಲ್ಲಿಲ್ಲ. ಬುದ್ಧಿ ಎತ್ತಲೋ ಓಡಿದರೆ ಮನಸ್ಸು ಎತ್ತಲೋ ಓಡುತ್ತಿದೆ. ಆಶಿ, ಮೊದಲು ಸಮಾಧಾನ ಮಾಡ್ಕೊ. ಹೌದು, ಅವನ ಆರೋಗ್ಯದ ವಿಷಯದಲ್ಲಿ ನೀನು ಮಾಡಿದ್ದು ತಪ್ಪು. ಊಟದ ವಿಚಾರದಲ್ಲಿ ಹಾಗೆ ನಡೆದುಕೊಳ್ಳಬಾರ್ದಿತ್ತು ನೀನು. ಆದರೆ ಈಗ ಯಾಕೆ ಸಂಕಟ ಪಡ್ತಿದ್ದೀಯಾ? ಅಂದರೆ ನಿನ್ನ ಮನಸ್ಸಲ್ಲಿ ಅವನ ಬಗ್ಗೆ ಈಗಲೂ ಪ್ರೀತಿ ಇದೆ ಅಂತ ತಾನೇ ಅರ್ಥ? ಅವಳ ಮನದ ಗೊಂದಲಕ್ಕೆ ಮುಕ್ತಿ ಹಾಡಬೇಕು. ಎಷ್ಟೋ ಕಷ್ಟ ದಿನಗಳನ್ನು ಕಂಡ ನಂತರ ಸಿಕ್ಕಿರುವ ಅವಳ ಬದುಕು ಸುಖಮಯವಾಗಿರಬೇಕು ಎಂಬ ಆಸೆ ಮಥುರಾಳಿಗೆ. ಅವರಿಬ್ಬರ ಜೀವನವನ್ನು ಸರಿಪಡಿಸಲು ತನ್ನಿಂದಾದಷ್ಟು ಯತ್ನಿಸುತ್ತಿದ್ದಳು ಮಥುರಾ. ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಮಥುರಾ. ಅವನನ್ನು ಹಿಂದೊಮ್ಮೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ ಜೀವ ನಂದು. ಅದೇ ಕಾರಣಕ್ಕೆ ಅವನ ನೋವನ್ನು ಸಹಿಸಲಾಗಲಿಲ್ಲ ಅಷ್ಟೆ. ಅದು ಬಿಟ್ಟರೆ ಮತ್ತೆ ಅವನ ಮೇಲೆ ಪ್ರೀತಿ ಹುಟ್ಟಲು ಸಾಧ್ಯವೇ ಇಲ್ಲ. ಅವಳ ಉಸಿರಗತಿ ಏರುಪೇರಾಗಿತ್ತು. ಸತ್ಯ ಒಪ್ಪಿಕೊಳ್ಳಲಾರದೆ ಸಮಜಾಯಿಷಿ ನೀಡಿದಳೆ. ಆಶಿ, ನಿನ್ನ ನೋವು ನಂಗೆ ಅರ್ಥ ಆಗುತ್ತೆ. ಆದರೆ ನೀನೇ ಯೋಚಿಸು. ಕಾರಣ ಏನೇ ಇರಲಿ, ನೀನು ಪ್ರಖ್ಯಾತ್ ಜೊತೆಗಿನ ಬದುಕನ್ನು ಆಯ್ದುಕೊಂಡಿದ್ದೀಯ. ಈಗ ಆ ಬದುಕಿಗೆ ಹೊಂದಿಕೊಳ್ಳಬೇಕು. ಆ ಬದುಕನ್ನು ಮುಕ್ತವಾಗಿ ಸ್ವೀಕರಿಸಬೇಕು. ಮತ್ತೆ ಹಳೆಯದನ್ನು ಕೆದಕುತ್ತಾ ಅಂಗೈಯಲ್ಲಿರುವ ಸುಂದರ ಬದುಕನ್ನು ಹಾಳು ಮಾಡಿಕೊಳ್ಬೇಡ ಆಶಿ. ದೇವರು ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಯಾರ ಬದುಕಿನಲ್ಲೂ ಕೇವಲ ದುಃಖವನ್ನೇ ತುಂಬೋದಿಲ್ಲ, ಖುಷಿಯನ್ನು ನೀಡ್ತಾನೆ. ಆ ಖುಷಿ ನಿನ್ನ ಪಾಲಿಗೂ ಇದೆ. ಆದರೆ ಆ ಖುಷಿಯನ್ನು ನೀನು ಕಂಡುಕೊಳ್ತಿಲ್ಲ. ನಿನ್ನನ್ನು ಅತಿಯಾಗಿ ಪ್ರೀತಿಸುವ ಗಂಡ, ಮುದ್ದಾದ ಮಗು, ಚಂದದ ಸಂಸಾರ ಇವೆಲ್ಲವೂ ಇರುವಾಗ ಯಾಕೆ ಈ ಕೊರಗು? ಆಶಿ, ನಾನು ಈ ಮನೆಗೆ ಸೊಸೆಯಾಗಿ ಬಂದಾಗ ಪ್ರಖ್ಯಾತ್ ವರ್ತನೆಯೇ ವಿಚಿತ್ರವಾಗಿರುತ್ತಿತ್ತು. ಯಾರೊಂದಿಗೂ ಬೆರೆಯುತ್ತಿರಲಿಲ್ಲ, ಮಾತಾಡುತ್ತಿರಲಿಲ್ಲ, ತನ್ನದೇ ಲೋಕದಲ್ಲಿರ್ತಿದ್ದ. ಹಣ, ಶ್ರೀಮಂತಿಕೆ, ಕುಟುಂಬದವರ ಪ್ರೀತಿ ಎಲ್ಲವೂ ಇದ್ದು ಯಾಕೆ ಅವನು ಹಾಗಿರ್ತಿದ್ದ ಅಂತ ತುಂಬ ಯೋಚಿಸ್ತಿದ್ದೆ. ಆದರೆ ನಿಮ್ಮಿಬ್ಬರ ಬಗ್ಗೆ ಗೊತ್ತಾದಾಗಲೇ ನನಗೆ ಅರ್ಥವಾಗಿದ್ದು ಅವನು ನಿನ್ನ ನೆನಪಲ್ಲಿ ಇಷ್ಟು ದಿನ ಕೊರಗುತ್ತಿದ್ದ ಅಂತ. ಅವನು ಕೂಡ ಮಾನಸಿಕವಾಗಿ ನಿನ್ನಷ್ಟೇ ನೋವು ತಿಂದಿದ್ದಾನೆ ಆಶಿ. ಮತ್ತೆ ಜಗಳ ಕಲಹಗಳು ಬೇಡ, ಅವನನ್ನು ಕ್ಷಮಿಸಿ ಒಪ್ಕೋ ಎಂದಳು. ಅವಳ ಮನಸ್ಸು ದೀರ್ಘಾಲೋಚನೆಗೆ ಬಿದ್ದಿತ್ತು. ಮಥುರಾ ಹೇಳಿದ್ದು ಸರಿ. ಮತ್ತೆ ಹಳೆಯದನ್ನು ಕೆದಕುವುದರಿಂದ ನೋವೇ ಹೆಚ್ಚು. ಹಾಗೆಂದು ಇಷ್ಟು ಬೇಗ ಅವನನ್ನು ಕ್ಷಮಿಸಲಾದೀತೆ?
ಊಹು, ಅವಳ ಸ್ವಾಭಿಮಾನವೇಕೋ ಸಹಕರಿಸುತ್ತಿಲ್ಲ. ಮೌನವಾಗಿ ಅಲ್ಲಿಂದ ಸರಿದು ಹೋದಳು. ಅವರಿಬ್ಬರ ಬದುಕನ್ನು ಹೇಗೆ ಸರಿದಾರಿಗೆ ತರುವುದೆಂದು ತೋಚದೆ ಬೇಸರಗೊಂಡಳು ಮಧುರಾ. ಇತ್ತ ರೂಮಿಗೆ ಬಂದು ನೋಡಿದಾಗ ಹಣೆಯ ಮೇಲೆ ಕೈ ಅಡ್ಡಲಾಗಿಸಿ ಮಲಗಿಬಿಟ್ಟಿದ್ದ ಪ್ರಖ್ಯಾತ್. ಮತ್ತೊಂದು ಕೈ ಹೊಟ್ಟೆಯನ್ನು ಅದುಮಿ ಹಿಡಿದಿತ್ತು. ಅಂದು ಡ್ರಗ್ಸ್ ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ಆ ಡ್ರಗ್ಸ್ ಹಾನಿಕಾರಕವೆಂದು ಸಾಬೀತುಪಡಿಸಲು ತಾನೇ ಅದನ್ನು ತೆಗೆದುಕೊಳ್ಳಲು ಮುಂದಾಗಿದ್ದಳಲ್ಲ. ಅಂದು ತನ್ನ ಬಗ್ಗೆ ಅಷ್ಟೆಲ್ಲ ಕೋಪ ದ್ವೇಷವಿದ್ದರೂ ತನ್ನ ಜೀವಕ್ಕೆ ಅಪಾಯವಾಗಬಹುದು ಎಂಬ ಭಯದಿಂದ ತನ್ನನ್ನು ತಡೆದು ಬಿಟ್ಟಿದ್ದ. ಆ ಪ್ರಾಜೆಕ್ಟ್ ಅಲ್ಲಿಗೆ ಕೈಬಿಟ್ಟಿದ್ದ. ಆದರೆ ಇಂದು ತಾನೇನು ಮಾಡಿದೆ? ಒಬ್ಬಳು ಡಾಕ್ಟರ್ ಆಗಿ ಅವನ ಆರೋಗ್ಯದೊಂದಿಗೆ ಆಟವಾಡಿದೆನಲ್ಲ, ಪುನಃ ನೊಂದುಕೊಂಡಳು ಆಶಿ. ಅದಲ್ಲದೆ ಹಸಿವೆಂದು ಹೇಳಿದ್ದ. ಈಗ ತಿಂದಿದ್ದಷ್ಟನ್ನು ಕಕ್ಕಿದ್ದಾನೆ. ಸುಸ್ತಿಗೆ ಖಾಲಿ ಹೊಟ್ಟೆಯಲ್ಲೇ ನಿದ್ರಿಸಿಬಿಟ್ಟಿದ್ದಾನೆ. ಮತ್ತೆ ಅಡುಗೆ ಮನೆಗೆ ಹೋಗಿ ಟೊಮ್ಯಾಟೊ ಗೊಜ್ಜು ಮಾಡಿ ಅದರೊಂದಿಗೆ ಅನ್ನ ಬಡಿಸಿಕೊಂಡು ಅವನ ಬಳಿ ತಂದಳು. ಪ್ರಖ್ಯಾತ್ ಮೆಲ್ಲಗೆ ಕರೆಯುತ್ತಾ ಅವನನ್ನು ಎಬ್ಬಿಸಿದಳು. ಆಯಾಸ ಆವರಿಸಿದ್ದಕ್ಕೋ ಏನೋ ಅವನಿಗೆ ಎಚ್ಚರವಾಗಲಿಲ್ಲ. ಪ್ರಯತ್ನ ಬಿಡದೆ ಮತ್ತೊಮ್ಮೆ ತುಸು ಜೋರಾಗಿ ಕರೆದು ಅವನ ಭುಜ ಅಲುಗಿಸಿದಳು. ಈಗ ಕಣ್ತೆರೆದವ ಕಷ್ಟದಿಂದಲೇ ಎದ್ದು ಕುಳಿತು, ಏನಾಯ್ತು ಆಶಿ, ಪಾಪು ಎದ್ಬಿಟ್ನಾ ಎನ್ನುತ್ತಾ ಹಾಸಿಗೆಯತ್ತ ಕಣ್ಣಾಯಿಸಿದನು. ಇಲ್ಲ, ನೀನು ಊಟ ಮಾಡದೆ ಮಲಗಿದ್ಯಲ್ಲ, ಅದಕ್ಕೆ ಬೇರೆ ಅಡುಗೆ ಬಡಿಸ್ಕೊಂಡು ಬಂದಿದ್ದೀನಿ, ಊಟ ಮಾಡು ಎಂದಳು. ಅವಳು ಪುನಃ ನನ್ನನ್ನು ಪ್ರೀತಿಸಲಾರಳು ಎಂದು ನೊಂದು ಬೆಂದಿದ್ದ ಅವನ ಮನದಲ್ಲಿ ಮತ್ತೆ ನಂಬಿಕೆಯ ಹಸಿರು ಚಿಗುರೊಡೆದಿತ್ತು. ಇದಿಷ್ಟೇ ಸಾಕಿತ್ತು ಅವಳನ್ನು ಮತ್ತೆ ಒಲಿಸಿಕೊಳ್ಳಲು. ಬೇಡ ಆಶಿ, ನನಗೆ ಹಸಿವಿಲ್ಲ ಎಂದವನಿಗೆ ಮಡದಿಯ ಕೈತುತ್ತು ತಿನ್ನುವಾಸೆ. ತಾನು ನಿರಾಕರಿಸಿದರೆ ಬಲವಂತ ಮಾಡಿ ತಿನ್ನಿಸುವಳೇನೋ ಎಂದು ಮೊಂಡಾಟವಾಡಿದ್ದ. ಆಗಲೇ ಹಸಿವು ಎನ್ನುತ್ತಿದ್ದೆ, ಈಗ ಹಸಿವು ಹಾರಿ ಹೋಯ್ತಾ? ಹೌದು, ನಿನಗೆ ಆಗದ ಅಡುಗೆ ಮಾಡಿದ್ದು ನಂದೇ ತಪ್ಪು. ಈಗ ಎಲ್ಲರ ಮುಂದೆ ನನ್ನನ್ನು ಕೆಟ್ಟವಳಾಗಿಸಬೇಡ, ಸುಮ್ಮನೆ ತಿನ್ನು. ಮಾತಿನಲ್ಲಿ ಒಂದಷ್ಟು ಒರಟುತನ ಬೆರೆಸಿ ಗದರಿಕೊಂಡಿದ್ದಳು ಆಶಿ. ಅಷ್ಟು ಸುಲಭಕ್ಕೆ ಬಗ್ಗುವವನಲ್ಲ ಭೂಪ. ನನಗೆ ಹಸಿವಿಲ್ಲ ಅಂತ ಒಮ್ಮೆ ಹೇಳಿದರೆ ಅರ್ಥ ಆಗೋದಿಲ್ವಾ ಆಶಿ? ಸುಮ್ಮನೆ ಬಿಡು ನನ್ನ, ನಾನು ಮಲಗಬೇಕು ಎಂದು ಪುನಃ ಸೋಫಾದ ಮೇಲೆ ಮೈ ಚಾಚಲು ನೋಡಿದನು. ಗಟ್ಟಿಯಾಗಿ ಅವನ ಕೈ ಹಿಡಿದು ಕೂರಿಸಿದಳು ಹುಡುಗಿ. ನೋಡು, ನನಗೆ ಕೋಪ ಬರಿಸ್ಬೇಡ, ಪಾಪು ಎದ್ಬಿಡ್ತಾನೆ, ಹಠ ಮಾಡದೆ ತಿನ್ನು ಎಂದು ತಾನೇ ಅನ್ನ ಕಲಸಿ ಅವನ ಬಾಯಿಗಿಟ್ಟಳು. ಅಂತೂ ತನ್ನ ಯೋಜನೆ ಫಲಿಸಿದ್ದಕ್ಕಾಗಿ ಒಳಗೊಳಗೆ ಖುಷಿ ಪಟ್ಟನು ಕಳ್ಳ. ಅವಳ ಕೈತುತ್ತು ರುಚಿಯಾಗಿತ್ತು. ತಟ್ಟೆಯಲ್ಲಿ ಒಂದಗುಳನ್ನು ಉಳಿಸದಂತೆ ಖಾಲಿ ಮಾಡಿದ್ದನು. ಅವನಿಗೆ ಕುಡಿಯಲು ನೀರು ಕೊಟ್ಟು ತಟ್ಟೆಯನ್ನು ಅಡುಗೆ ಮನೆಯಲ್ಲೇ ಇಡಲು ನಡೆದಳು ಆಶಿ. ಮದುವೆಯಾದಾಗಿನಿಂದ ಇದೇ ಮೊದಲ ಬಾರಿ ಅವಳ ಮನಸ್ಸು ಅವನೆಡೆಗೆ ಮೃದುವಾಗಿದ್ದು ಅವನ ಹೃದಯ ಬಹುವಾಗಿ ಸಂಭ್ರಮಿಸಿತ್ತು. ಮರುದಿನ ಆಫೀಸಿಗೆ ಹೊರಡಲು ಸೀರೆಯುಟ್ಟು ತಯಾರಾಗುತ್ತಿದ್ದಳು ಮಧುರ. ಗಂಡನ ಮಾತಿಗೆ ಕಟ್ಟುಬಿದ್ದು ಇಷ್ಟು ದಿನ ಮನೆಯಲ್ಲೇ ಇದ್ದಳು. ಆದರೆ ಮನೆಯಲ್ಲಿ ಬೇಸರವೆನಿಸತೊಡಗಿತ್ತು. ಹಾಗಾಗಿ ಆಫೀಸಿಗೆ ಹೊರಡಲು ನಿರ್ಧರಿಸಿದ್ದಳು. ಅವಳು ಕನ್ನಡಿಯೆದುರು ಸಿಂಧೂರವಿಟ್ಟುಕೊಳ್ಳುವಾಗ ಹಿಂದಿನಿಂದ ಅವಳನ್ನಪ್ಪಿಕೊಂಡ ಪರೀಕ್ಷಿತ್. ಅವಳ ಮುಖದಲ್ಲಿ ನಾಚಿಕೆಯ ನಗುವರಳಿತು.
ಕ್ಷೀತ್, ಮತ್ತೇನು ನಿಮ್ಮ ಸಮಸ್ಯೆ ಎಂದಳು ಅವನಿಂದ ಬಿಡಿಸಿಕೊಳ್ಳಲು ಯತ್ನಿಸದೆ. ಈಗೀಗ ಅವಳನ್ನು ಅತಿಯಾಗಿ ಕಾಡಲು ಶುರು ಹಚ್ಚಿಕೊಂಡಿದ್ದಾನೆ ಹುಡುಗ. ಕೂತಲ್ಲಿ ನಿಂತಲ್ಲೆಲ್ಲ ಸಾಕು ಸಾಕೆನಿಸುವಷ್ಟು ಗೋಳಾಡಿಸುತ್ತಾನೆ. ನಿಮ್ಮ ಈ ನಗುವೇ ನನ್ನ ಸಮಸ್ಯೆ, ಆ ಕಣ್ಣಲ್ಲಿ ಮೂಡುವ ನಾಚಿಕೆಯೇ ನನ್ನ ಸಮಸ್ಯೆ, ನಿಮ್ಮ ಕೆನ್ನೆಯ ಕೆಂಪೇ ನನ್ನ ಸಮಸ್ಯೆ ಎನ್ನುತ್ತಾ ಅವಳ ಕೊರಳ ಬದಿಯಲ್ಲಿ ಪುಟ್ಟ ಮುತ್ತಿಟ್ಟನು. ಕೊಸರಾಡುತ್ತಾ ಅವನಿಂದ ಬಿಡಿಸಿಕೊಂಡಳು ಮಧುರ. ಕ್ಷೀತ್, ಸಾಕು, ಈಗೀಗ ಕವಿಯಾಗಿದ್ದೀರಾ. ನಿಮಗೂ ಆಫೀಸಿಗೆ ಹೊತ್ತಾಯಿತು. ಆದರೆ ನೀವಿನ್ನೂ ರೆಡಿಯಾಗಿಲ್ಲ. ಹೋಗಿ ಮೊದಲು ರೆಡಿಯಾಗಿ ಆಮೇಲೆ ಎಲ್ಲ ಎಂದು ಅಲ್ಲಿಂದ ಹೊರಡಲು ನೋಡಿದವಳನ್ನು ಬಿಡದೆ ಅವಳ ಕೈ ಹಿಡಿದು ಪುನಃ ತನ್ನತ್ತ ಸೆಳೆದುಕೊಂಡ. ಯಾಕೆ ಇಷ್ಟು ಅವಸರ ನಿಮಗೆ? ಗಂಡ ಹೇಳಿದ್ದನ್ನು ಕೊಟ್ಟು ಆಮೇಲೆ ಎಲ್ಲಿಗಾದರೂ ಹೋಗಿ ಎಂದು ಅವಳಧರಗಳ ಮೇಲೆ ಬೆರಳಾಡಿಸಿದ. ಅವನ ಕೈಗೊಂದು ಪುಟ್ಟ ಏಟು ಕೊಟ್ಟಳು ಮಧುರ. ಇನ್ನೂ ಸ್ವಲ್ಪ ಹೊತ್ತಾದರೆ ದೊಡ್ಡಮ್ಮ ಅಂತ ಕೂಗುತ್ತಾ ಪಾಪು ಬರ್ತಾನೆ ನೋಡಿ. ಅದೇನನ್ನೋ ಸಾಧಿಸಿದಂತೆ ನಕ್ಕವನು, ನಂಗೊತ್ತು, ಅದಕ್ಕೆ ಡೋರ್ ಲಾಕ್ ಮಾಡಿದ್ದೇನೆ ಎಂದನು. ಅವನ ವರಸೆಗೆ ನಕ್ಕಳು ಮಧುರ. ಪಾಪು ಬಗ್ಗೆ ಇಷ್ಟಾದರೂ ಭಯವಿದೆಯಲ್ಲ. ಕೆಲವೊಮ್ಮೆ ಅವನ ಆ ಮುಗ್ಧತೆ ಅವಳಲ್ಲಿ ಮುದ್ದುಕ್ಕಿಸುತ್ತದೆ. ನನಗೆ ಲೇಟ್ ಆಗ್ತಿದೆ ರೀ, ಪ್ಲೀಸ್ ಬಿಡಿ ಸೋತಂತೆ ಮುಖ ಮಾಡಿ ಬೇಡಿಕೊಂಡಳು. ಆದರೆ ಕರಗಲಾರ ಅವಳ ಪತಿರಾಯ. ನಾನು ಕೇಳಿದ್ದನ್ನು ಕೊಟ್ಬಿಡಿ ಪ್ಲೀಸ್ ಅವಳದೇ ರೀತಿಯಲ್ಲಿ ಹೇಳಿದ್ದನು. ಮೆತ್ತಗೆ ಅವನ ಕೊರಳು ಬಳಸಿ ಕಣ್ಮುಚ್ಚಿ ಅವನ ತುಟಿಗೆ ತುಟಿಯೊತ್ತಿದಳು ಮಧುರ. ತಾನು ಬಯಸಿದ್ದು ಸಿಕ್ಕ ನಂತರವೇ ಅವಳನ್ನು ಬಿಟ್ಟಿದ್ದು ಅವ. ತುಟಿಯಡಿ ಮಿನುಗಿದ ನಾಚಿಕೆಯನ್ನು ಅಡಗಿಸುತ್ತಾ ಅಲ್ಲಿಂದ ಹೊರಡಲು ಅವಸರಿಸಿದಳು. ಮಥುರಾ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಾನೇ ಡ್ರಾಪ್ ಮಾಡ್ತೀನಿ ಎಂದನು. ಬೇಡ, ಟೂ ವೀಲರ್ ಇದೆ ಅಲ್ವಾ, ನಾನೇ ಹೋಗ್ತೀನಿ ಎಂದು ಅಲ್ಲಿ ನಿಲ್ಲದೆ ಹೊರಗೋಡಿದಳು. ಅವನೊಂದಿಗೆ ಹೋದರೆ ಕಾರಿನಲ್ಲಿ ಮತ್ತೆಷ್ಟು ಕಾಡಿಸುವನೋ ಎಂಬ ಭಯ ಹುಡುಗಿಗೆ. ಆದರೆ ಅಂದು ಅವನೊಂದಿಗೆ ಹೊರಟಿದ್ದರೆ ಅನಾಹುತವೊಂದು ತಪ್ಪುತ್ತಿತ್ತು. ಇತ್ತ ಆಶಿ ಏಳುವುದು ತಡವಾಗಿತ್ತು. ಕಣ್ತೆರೆದ ಕೂಡಲೇ ಕೈಗಳು ತನ್ನ ಕಂದನಿಗಾಗಿ ತಡಕಾಡಿದವು. ಮಗುವಿನ ಬೆಚ್ಚನೆಯ ಸ್ಪರ್ಶ ಸಿಗಲಿಲ್ಲ. ಆತಂಕದಿಂದ ಎದ್ದು ಕುಳಿತು ಸುತ್ತಲೂ ಕಣ್ಣಾಡಿಸಿದಳು. ಮಗು ಅಲ್ಲೆಲ್ಲೂ ಇಲ್ಲ. ಪ್ರಖ್ಯಾತ್ ಮಲಗಿದ್ದ ಸೋಫಾ ಕೂಡ ಖಾಲಿ. ಕೂಡಲೇ ಎದ್ದು ಹೊರಗೋಡಿ ಬಂದಳು. ಹಾಲ್ನಲ್ಲಿ ಕಲ್ಯಾಣಿ ಹಾಗೂ ಮಥುರಾ ಮಾತನಾಡುತ್ತಾ ನಿಂತಿದ್ದರು. ಅತ್ತೆ, ಪಾಪು ಎಲ್ಲಿ? ಅವನೆಲ್ಲೂ ಕಾಣಿಸ್ತಿಲ್ಲ ಎಂದಳು. ಗಾಬರಿಯಾಗಬೇಡ ಆಶಿ. ಮಗುವನ್ನು ಪ್ರಖ್ಯಾತ್ ಎಲ್ಲೋ ಹೊರಗೆ ಕರ್ಕೊಂಡು ಹೋಗಿದ್ದಾನೆ. ಅವಳ ಆತಂಕವನ್ನು ಕಂಡು ತಣ್ಣಗೆ ಹೇಳಿದರು ಕಲ್ಯಾಣಿ. ಹೊರಗೆ ಅಂದರೆ ಎಲ್ಲಿಗೆ ಅತ್ತೆ? ಗೊತ್ತಿಲ್ಲಮ್ಮ, ಅವನೇನೂ ಹೇಳಲಿಲ್ಲ. ಬೇಗ ಬರ್ತೇನೆ ಅಂತ ಹೇಳಿ ಹೋದ ಎಂದರು. ಇಷ್ಟು ಬೇಗ ಮಗುವನ್ನೆತ್ತುಕೊಂಡು ಎಲ್ಲಿಗೆ ಹೋಗಿದ್ದಾನೆ ಎಂಬ ಚಿಂತೆ ಶುರುವಾಯಿತು ಆಶಿಗೆ. ಮನದ ಮೂಲೆಯಲ್ಲಿ ಸಣ್ಣ ಭಯ. ಆಶಿ, ಜಾಸ್ತಿ ಯೋಚನೆ ಮಾಡಬೇಡ ಕಣೆ, ಇಲ್ಲೇ ಹೊರಗೆ ಸುತ್ತಾಡಿಸ್ಕೊಂಡು ಬರಲು ಹೋಗಿರಬಹುದು. ಫೋನ್ ಮಾಡಿ ವಿಚಾರಿಸು. ನನಗೆ ಲೇಟ್ ಆಯಿತು, ನಾನು ಹೊರಡ್ತೇನೆ ಎಂದು ಅತ್ತೆಗೂ ತಿಳಿಸಿ ಅಲ್ಲಿಂದ ಹೊರ ನಡೆದಳು ಮಥುರಾ. ಆದರೆ ಆಶಿಯ ಆತಂಕ ನೀಗಲಿಲ್ಲ. ಆಫೀಸಿನತ್ತ ಹೊರಟಿದ್ದವಳು ದಾರಿಯ ಮಧ್ಯೆಯ ದೃಶ್ಯವನ್ನು ಕಂಡು ಗಾಬರಿಯಿಂದ ಬ್ರೇಕ್ ಒತ್ತಿದಳು ಮಥುರಾ. ಕಥೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.